ಸವಿತಾ ಸಮಾಜಕ್ಕೆ, ಸವಿತಾ ಸಮಾಜಕ್ಕೆ, ಸವಿತಾ ಸಮಾಜಕ್ಕೆ.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಸವಿತಾ ಬಂದು ನಾವೆಲ್ಲ ಒಂದು, ಸವಿತಾ ಬಂದು ನಾವೆಲ್ಲ ಒಂದು, ಸವಿತಾ ಸಮಾಜಕ್ಕೆ ಬೇಕೇ ಬೇಕು.
ತುಮಕೂರು ಜಿಲ್ಲಾ ಸವಿತಾ ಸಮಾಜ ಜಿಲ್ಲಾ ಅಧ್ಯಕ್ಷ ಮಂಜೇಶ್ ಅಂತ. ಇವತ್ತೇನು ನಾವು ಹೋರಾಟ ಮಾಡ್ತಾ ಇದ್ದೇವೆ, ಈ ಹೋರಾಟ ನಾವು ಮೊದಲೇ ಮಾಡಬೇಕಿತ್ತು. ಆದರೆ ಅವಾಗ ನಮ್ಮ ಜನ ತುಂಬಾ ಹಿಂದುಳಿದಿದ್ದು, ಈಗ ಸ್ವಲ್ಪ ಅಪ್ಗ್ರೇಡ್ ಆಗಿದ್ದಾರೆ. ಹಾಗಾಗಿ ನಮ್ಮ ಸಮ್- ಸವಿತಾ ಸಮಾಜದ ನಿಷೇಧಿತ ಪದವನ್ನ ಬಳಸ್ತಾರೆ. ಇದುವರೆಗೆ ಏನಾಗಿತ್ತು, ನಾವು ಬಳಸಿದಾಗ ಹೋಗಿ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೋ, ಕೇಳ್ತಾ ಇದ್ದೋ, ತಪ್ಪಾಯ್ತು ಅಂತ ಕೇಳ್ಕೊಳ್ತಾ ಇದ್ದೋ, ಸುಮ್ಮನೆ ಆಗ್ಬಿಡ್ತಿದ್ದೋ. ಇನ್ನು ಮುಂದೆ ಹಂಗಾಗ ಚಾನ್ಸೇ ಇಲ್ಲ. ಆ ಪದವನ್ನ ಬಳಸದ ವ್ಯಕ್ತಿಗೆ ಕಾನೂನು ಮುಖಾಂತರವಾಗಿ ಒಂದು ಕಾಯ್ದೆ ಬೇಕು ಅಂತ ನಾವು ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಕಾರಣ, ಇವತ್ತು ಹೋರಾಟ ನಮ್ಗೆ ಚಳಿಗಾಲದ ಆದೇಶ ಇರೋದ್ರಿಂದ ನಮಗೆ ಟೈಮ್ ಇರಲಿಲ್ಲ. ಆದ ಕಾರಣ ಇದು ಸಣ್ಣ ಒಂದು ಹೋರಾಟ. ಇದಾಗಲಿಲ್ಲ ಅಂದ್ರೆ ಪಕ್ಷದಲ್ಲಿ ನಾವು ರಾಜ್ಯಾದ್ಯಂತ ಇನ್ನು ಹೆಚ್ಚು ಒಂದು ಐದಾರು ಲಕ್ಷ ಜನ ಸೇರಿ ನಾವು ಈ ಹೋರಾಟವನ್ನ, ನಮ್ಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ, ಹಕ್ಕು ಒತ್ತಾಯ ನಮ್ಗೆ ನಮ್ಮನ್ನು ಕಾನೂನು ನಮ್ಗೆ ಒದಗಿಸ್ಕೊಡ್ಲಿಲ್ಲ ಅಂದ್ರೆ ಪಕ್ಷದಲ್ಲಿ ಇನ್ನು ಹೆಚ್ಚಿನ ಅದ್ಭುತ, ಇನ್ನು ದೊಡ್ಡದಾಗಿ ಹೋರಾಟವನ್ನು ಮಾಡಿ ನಮ್ಮ ಕಾನೂನು ಸಿಗುವವರೆಗೂ ನಾವು ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ನಾನು
ಕುಮಾರ್ ಮಧುಗಿರಿ ಅಂತ ಸಹಕಾರ ಸಂಘದ ಅಧ್ಯಕ್ಷರು. ಎರಡ್ ಸಾವಿರದ ಹದಿನೆಂಟರಲ್ಲೇ ನಮ್ಮ ಜಾತಿ ನಿಂದನೆ ಪದವಾದ ಅದನ್ನ ನಿಷೇಧಿತ ಪದವನ್ನು ಗೆಜೆಟ್ ಇಂದ ತೆಗೆದುಬಿಟ್ಟಿದ್ದಾರೆ. ಅದನ್ನ ಬಳಸಂಗಿಲ್ಲ ಅಂತ ಅಷ್ಟೇ ಹೇಳಿದ್ದಾರೆ. ಬಳಸಿದ್ರೆ ಏನ್ ಶಿಕ್ಷೆ ಅನ್ನೋದನ್ನ ಅದನ್ನ ನಮ್ಗೆ ಜಾರಿಗೊಳಿಸ್ಬೇಕು ಅನ್ನೋ ಉದ್ದೇಶಕ್ಕೇನೆ ಇವತ್ತಿನ ಈ ನಮ್ಮ ಹೋರಾಟ. ಯಾಕೆಂದ್ರೆ ನಮ್ಮ ಮುಂದಿನ ಪೀಳಿಗೆಯವರು ಈ ಹೋರಾಟಗಳನ್ನ ಮಾಡ್ಬೇಕಾದ್ರೆ ತುಂಬಾ ಕಷ್ಟ ಐತೆ. ಈಗಿನವ್ರಿಗೆ ಕಷ್ಟ ಐತೆ, ಮುಂದೆ ಇನ್ನೂ ದೊಡ್ಡ ಕಷ್ಟ ಐತೆ. ಹಾಗಾಗಿ ನಮ್ಮ ಸಮುದಾಯದವರು ಬಹಳ ನೊಂದಿದ್ದಾರೆ. ನಮ್ಮ ಸವಿತಾ ಸಮಾಜದ ಸಾಮಾಜಿಕ ಭದ್ರತೆಗಾಗಿ ಈ ಜಾತಿ ನಿಂದನೆ ದೌರ್ಜನ್ಯ ತಡೆ ಕಾಯ್ದೆಯನ್ನ ಜಾರಿಗೊಳಿಸೋವರೆಗೂ ನಾವು ಈ ಹೋರಾಟವನ್ನ ಮಾಡೇ ಮಾಡ್ತೀವಿ. ಮತ್ತೆ ಬೆಳಗಾಂ ಅಧಿವೇಶನಕ್ಕೂ ಹೋಗಿ ನಮ್ಮ ಮನವಿಗಳೇನಿದಾವೆ ಅಲ್ಲೂ ಕೊಡ್ತೇವೆ. ಜೊತೆಗೆ ಈಗಲೂ ಮುಖ್ಯಮಂತ್ರಿಗಳಿಗೆ ಮತ್ತೆ ಎಲ್ಲ ಸಂಬಂಧಪಟ್ಟ ಸಚಿವರಿಗೆ, ಸರ್ಕಾರಕ್ಕೆ ಗಮನಕ್ಕೆ ತಂದು ಮನವಿಗಳನ್ನ ಕೊಡ್ತಾ ಇದ್ದೇವೆ.
ಇಲ್ಲ ಆಗಿಲ್ಲ ಅಂದಾಗ ಅಧಿವೇಶನದಕ್ಕೂ ನಾವು ಭೇಟಿ ಕೊಟ್ಟು ಅಲ್ಲೂ ಮನವಿಗಳನ್ನ ಕೊಡ್ತೇವೆ. ಒಂದ್ ವೇಳೆ ಆಗ್ಲಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ಸಮಸ್ತ ಸವಿತಾ ಬಂಧುಗಳಿಂದ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ಇದು ಸಿಗೋವರೆಗೂ ಈ ಹೋರಾಟವನ್ನ ನಿಲ್ಲಿಸೋ ಪ್ರಶ್ನೆನೇ ಇಲ್ಲ. ಹಾಗಾಗಿ ಇದಕ್ಕೆ ನಮ್ಮ ಕರ್ನಾಟಕ ರಾಜ್ಯದೆಲ್ಲ ಸವಿತಾ ಬಂಧುಗಳು ಸಹ ಪೂರಕವಾಗಿ ಸ್ಪಂದಿಸ್ತಾ ಇದ್ದಾರೆ. ಇದನ್ನ ಮುಂದುವರಿಸ್ತೀವಿ. ನಮಗೆ ಕಾನೂನು ಸಿಗೋವರೆಗೂ ನಿಲ್ಸೋ ಪ್ರಮೇಯನೇ ಇಲ್ಲ ಅಂತ ಹೇಳಿ ಹೇಳಕ್ ಇಷ್ಟಪಡ್ತಾ ಇದ್ವಿ.
ನಮಸ್ತೆ, ನಾವು ಕರ್ನಾಟಕ ರಾಜ್ಯ ಸವಿತಾ ಸಮಾಜ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷರು. ಏನು ಇವತ್ತಿಂದು ಹೋರಾಟ ಏನಿದೆ, ನಮ್ಮ ಜಾತಿ ನಿಂದನ ಪದವನ್ನ ಎಲ್ಲಾರ ಬಾಯಲ್ಲೂ ಲೀಲಾಜಾಲವಾಗಿ ಹರಿದಾಡಂಗಾಗ್ಬಿಟ್ಟಿದೆ. ಅದನ್ನ ಕಾನೂನು ರೀತಿ ಅಡಿಯಲ್ಲಿ ಒಂದು ಅದಕ್ಕೆ ಅಂದೋರ್ ಬಗ್ಗೆ ಒಂದು ತನಿಖೆ ಆಗ್ಬೇಕು ಹಾಗೂ ಅವ್ರಿಗೆ ಒಂದು ಶಿಕ್ಷೆಗೊಳಗಾಗ್ಬೇಕು, ಇಲ್ಲ ಫೈನ್ ಮುಖಾಂತರ ಇದ್ ಮಾಡ್ಬೇಕು. ಅದಕ್ಕೋಸ್ಕರ ಈ ನಮ್ಮ ಹೋರಾಟ ಇಟ್ಕೊಂಡಿದೆ. ಇದು ಇದೇ ಬಗೆಹರಿಲಿಲ್ಲ ಅಂದ್ರೆ ನಮ್ಮ ಮ- ತುಮಕೂರು ಜಿಲ್ಲಾ ಅಧ್ಯಕ್ಷ ಮಂಜೇಶ್ ಗಂಜ್ ಹೇಳ್ದಂಗೆ ನೆಕ್ಸ್ಟ್ ಐದಾರು ಲಕ್ಷ ಜನ ಸೇರಿ ಇದನ್ನ ದೊಡ್ಡದಾಗಿ ಒಂದು ಪ್ರತಿಭಟನೆ ಮಾಡ್ಬೇಕು ಅಂತ ಒಂದು ಪ್ಲಾನ್ ಹಾಕೊಂಡಿದೀವಿ ನಾವು. ಇದು ಯಾವುದೇ ಕಾರಣಕ್ಕೂ ಇದನ್ನ ನಿಲ್ಲಲ್ಲ ಇದು. ಯಾಕೆಂದ್ರೆ ಮುಂಚೆ ಜನ ಸ್ವಲ್ಪ ಹಿಂದುಳಿದಿದ್ರು, ಈಗೆಲ್ಲ ಅಪ್ಡೇಟ್ ಆಗಿದ್ದಾರೆ ಜನ. ಇನ್ ಇನ್ ಯಾರೇ ಏನ್ ಅಂದ್ರು ಈಗ ಸಾರಿ ಕೇಳ ಬಂದ್ ಮಟ್ಟದಾಗ ಇರ್ಸ ಇರ್ಸಲ್ಲ ಅವ್ರನ್ನ. ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗ್ಬೇಕು ಅನ್ನೋದೇ ನಮ್ಮ ಒಂದು ಧ್ಯೇಯೋದ್ದೇಶ ಆಗಿರುತ್ತದೆ. ಇದಕ್ಕೆಲ್ಲ ನಮ್ಮ ಸವಿತಾ ಸಮಾಜಗಳು ಕೈ ಜೋಡಿಸ್ತಿದ್ದಾರೆ. ಇನ್ನ ಬರ್ಬೇಕಿತ್ತು, ಕಾರಣಾಂತರಗಳು ಬಂದಿಲ್ಲ. ನಮಸ್ಕಾರ.
ಸರ್, ಈಗ ಮನವಿ ಕೊಟ್ಟಿದ್ದೀರಾ, ಮನವಿಗೆ ಏನಾರ ಸ್ಪಂದಿಸಿದ್ದೀರಾ?
ಸರ್, ಮನವಿಗೆ ಸ್ಪಂದಿಸಿದಾರ ಅಂದ್ರೆ ಅವರು ಅವ್ರು ಅವ್ರು ಸ್ಪಂದಿಸ್ಬೇಕು. ನಮ್ಮ ರಾಜಕೀಯದ ನಾಯಕರುಗಳು ಏನಿದೆ ಅಂದ್ರೆ, ಇದೊಂದು ಚಿಕ್ಕ ಸಮುದಾಯ, ಇದನ್ನ ಒಂದು ಸ್ಪಂದನೆ ಮಾಡಿ ಅದು ಸಮ- ಅವ್ರಿಗೆ ಸಮಜಾಯ ಕೊಡ್ಬೇಕು. ಕೊಟ್ಟಿಲ್ಲ ಇನ್ನ ಏನು. ಅದಕ್ಕೆ ಗೆಜೆಟ್ ಇಂದ ತೆಗೆದಾಕಿದ್ದಾರೆ ಇದನ್ನ. ಈ ಪದ ನಿಷೇಧಿತ ಪದ ಗೆಜೆಟ್ ಇಂದ ತೆಗೆದಾಕಿದ್ದಾರೆ. ಬಟ್ ಈಗ ಮಾಡ್ತಿರೋದು ಶಿಕ್ಷೆಗೆ ಒಳಗಾಗಬೇಕು. ಈ ಪದ ಉಪಯೋಗ ಯಾರು ಉಪಯೋಗಿಸ್ತಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಆ ತರ ಒಂದು ಕಾನೂನು ಅಡಿಯಲ್ಲಿ ಮಾಡ್ಬೇಕು ಅಂತ ಈ ತರ ಸ್ಟ್ರೈಕ್ ಮಾಡ್ತಾ ಇದ್ದೀವಿ.